ಅವರು ಪ್ರತಿಭಟನೆ ಮಾಡಿದ್ರು.
40 ಮಂದಿ ಮೇಲೆ FIR.
ಅಲ್ಲ, FIR ಮಾಡ್ಯಾರ, ಅದಂತೂ ಅದು ಓಕೆ. ಯಾಕಂದರೆ ಇವರು ಮುದ್ದಾಮ ಈ ರೀತಿ ಹಿಂದೂ ಪರವಾಗಿ ಹೋರಾಟ ಮಾಡುವಂಥವ್ರನ್ನ, ರಾಷ್ಟ್ರೀಯ ವಿಚಾರದ ಪರವಾಗಿ ಹೋರಾಟ ಮಾಡೋರಿಗೆ ಅವ್ರ ಮೇಲೆ ಕೇಸ್ ಹಾಕ್ಯಾರ. ನಮ್ಮಿಬ್ಬರು ಶಾಸಕರ ಮೇಲೂ ಹಾಕ್ಯಾರ, 3 ಜನ ಶಾಸಕರ ಮೇಲೂ ಹಾಕ್ಯಾರ, ಅಶೋಕ್ ಅವ್ರ ಮೇಲೆ ಹಾಕ್ಯಾರ.
ಮೂರು ಮೂರು ಎಲ್ಲರ ಮೇಲೆ
ಆದ್ರೆ ನಾವು ಸರ್ಕಾರದಲ್ಲಿರೋರು ಅನ್ನೋ ಕಾರಣಕ್ಕೆ ನಾವು ಪ್ರತಿಭಟನೆ ಒಳಗೆ ಪಾಲ್ಗೊಂಡಿಲ್ಲ. ಇವತ್ತು ಸರ್ಕಾರನ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಐಸಿಸ್ ಆಡಳಿತ, ಅಲ್ಲ ಸರ್, ಐಸಿಸ್
ಯಾರ ವಿರುದ್ಧ ಮಾಡ್ತಾ ಇದ್ದಾರೆ ಸರ್ಕಾರನ?
ಆ ಹೇಳಿಕೆಯನ್ನು ವಾಪಸ್ ತಗೋಬೇಕು.
ಆಡಳಿತ ನಡೆಸ್ತಾ ಇದೆ ಅಂತ ತಾವು ಹೇಳಿಕೆ ನೀಡಿದ್ರು
ಯಾವುದೇ ನಾ ಹೇಳಿಕೆಗೆ ಈಗೂ ಬದ್ದಿದ್ದೀನಿ.
ನಿಮ್ಮ ಐಸಿಸ್ ಮಾಡ
ಅವ್ರು ಮುದ್ದಾಮ ಅರೆಸ್ಟ್ ಮಾಡಿ ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಿಂದೂ ಶಕ್ತಿಗಳ ಪರವಾಗಿ ಹೋರಾಟ ಮಾಡ್ತಾ ಇರೋರಿಗೆ ಮುದ್ದಾಮ್ ತೊಂದರೆ ಕೊಡ್ತಾರೆ.
ಈಗ ರಾಜ್ಯ ಸರ್ಕಾರದೊಳಗ ಮತ್ತೊಂದು ಹೊಸ ವಿವಾದ ಸೃಷ್ಟಿಯಾಗಿದೆ, ಹೆಚ್ಚುವರಿ DCM ಸೃಷ್ಟಿ ಮಾಡ್ಬೇಕಂತ ಹೇಳಿ.
ನೋಡ್ರಿ, ನಿಮಗೆ ಇವೆಲ್ಲ ಹೇಳಿದ್ದು ಏನೂ ಬರೀದಿಲ್ಲ ನೀವು, ಅದಕ್ಕೆ ನಾ ಅದನ್ನು ಹೇಳೋದಿಲ್ಲ. ಹಂಗೆ ಮಾಡಬೇಡ್ರಲ್ಲ. ಇವೆಲ್ಲ ನಮ್ಮ ರಸ್ತೆ ಗಿಸ್ತೆ ಹೋದು ನಾ ಬೇರೆ ಮಾತಾಡಿದೆ ಅಂದ್ರೆ ನಿಮಗೆ ಬರೇ ಪಾಲಿಟಿಕ್ಸೇ ಬೇಕು ನಿಮ್ಗೆ. DCM create ಯಾರು ಮಾಡ್ತಾ ಇದ್ದಾರೆ? ಸಿದ್ದರಾಮಯ್ಯನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಗೇಮ್ ಪ್ಲ್ಯಾನ್ ಇದೆ. ಮುದ್ದಾಮ್ ಅವರು DK Shivakumar ಅವ್ರನ್ನ ಟೈಟ್ ಮಾಡಬೇಕು, ಅವ್ರಿಗೆ ಯಾವುದೇ ರೀತಿಯಾದಂಥ, ಯಾಕಂದ್ರೆ ಈಗ DCM ಒಬ್ಬರ ಆದ್ರೆ ಇವ್ರ ನಂತರ ಅವ್ರ ಪವರ್ ಸೆಂಟರ್ ಆಗ್ಯಾರ. ಈಗ ಪವರ್ ಸೆಂಟರ್ ನಾವು ಒಬ್ಬನೇ ಇರ್ಬೇಕಂತ ಅನ್ನೋದು ಸಿದ್ದರಾಮಯ್ಯನವರ ಒಂದು ಆಸೆ ಆಗ್ಯದ. ಸೊ ಹಿಂಗಾಗಿ ಇವನ್ ಸಿದ್ದರಾಮಯ್ಯ DK Shivakumar ಅವ್ರದ್ದು ಒಂದಿಟ್ಟು ಬೇರೆ ಬೇರೆ ಆರೋಪಗಳು ಸಹಿತ, ಅಂದರೆ ಈಗ ಇಡಿಗಳಿಗೆ ಇದ್ದದ್ದು ಬಿಟ್ಟು ಬೇರೆ ಬೇರೆ ಆರೋಪಗಳೆಲ್ಲ ಏನು ಅವ್ರ ಮೇಲೆ ಬಂದಾವ, ಅದ್ರೊಳಗೆ ಅವ್ರ ಪಾರ್ಟಿಯವರೇ ಮಾಡಿಸ್ತಾ ಇದ್ದಾರೆ ಇವೆಲ್ಲ. ನಾವು ಕಾನೂನು ಪ್ರಕಾರ ಏನದು ಅದು ನಡೆದದ. ಬಾಕಿ ಎಲ್ಲ ಸಿದ್ದರಾಮಯ್ಯನವರು ಭಾಳ ವ್ಯವಸ್ಥಿತವಾಗಿ ಇದನ್ನು ಒಂದು ಬಲೆ ಹೆಣೆದು DK Shivakumar ಅವರನ್ನು ಮಟ್ಟ ಹಾಕಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾ ಇದ್ದಾರೆ.
ಈಗ ಅಧಿಕಾರ ಹಂಚಿಕೆ ಸ್ವಲ್ಪ
ಹಿಂಗಾಗಿ ಅದ್ರ ಸಂಬಂಧ ಇದೆಲ್ಲ ಗುದ್ದಾಟಿರೋದು.
ಸರ್, ಸರ್ಕಾರದ ನಿಯತ್ತೆ
ಆದ್ರೆ ನಾ ಹೇಳೋದು ಇನ್ನೂ ಅದು 2.5 ವರ್ಷ 2.5 ವರ್ಷ ಆಗೈತೆ ಅಂತ ಮಾಧ್ಯಮದಾಗೂ ಬಂದಿರೋದು, ನಮಗೂ ಒಳಗಿಂದ ಕಾಂಗ್ರೆಸ್ಸಿನ ಒಳಗಿನ ಸರ್ಕಲ್ದಿಂದ ಬಂದಿರುವಂಥ ಮಾಹಿತಿ. 2.5 ವರ್ಷ ಆದಮೇಲೆ DK Shivakumar ಮಾಡ್ತಾರೆ ಅಂಥೇಳಿ.
ಪವರ್ ಶೇರಿಂಗ್ ಆಗುತ್ತೆ.
ಪವರ್ ಶೇರಿಂಗ್, ಆ ಪವರ್ ಶೇರಿಂಗ್ ಮುಂದೆ ಈಗ ಕತ್ತರಿಸ್ಬೇಕಂತ ಪ್ರಯತ್ನ ನಡೆದೈತಿ. ನಾ ಹೇಳೋದು ಇನ್ನೂ ಅಟ್ಲೀಸ್ಟ್ ಇನ್ನೊಂದು ವರ್ಷ ಸುಸೂತ್ರಿ ರೂಪ ಈಗ ಯಾಕೆ ಬಡ್ದಾಡ್ತೀರಿ ಅಂತ ನಾ ಹೇಳೋದು ಅಷ್ಟೇ. ಯಾಕಂದ್ರೆ ಈಗ ಸ್ವಲ್ಪ ಜನರು ಕಲ್ಯಾಣ ಗಿಲ್ಯಾಣ ಆಗಲಿ, ನಮ್ಮೂ ಸ್ವಲ್ಪ ರಸ್ತೆ ಗಿಸ್ತೆ ಫ್ಲೈಓವರ್ ಅವು ಇವೆಲ್ಲ ಏನು ಇಂಥವು ಭಾಳ ಕಡೆ ಅವ, ಅವೆಲ್ಲ ಆಗಲಿ. ಮತ್ತೇನು 5 kg ಅಕ್ಕಿ ನೀವು ಕೊಡ್ಬೇಕು, ನಾವು ಕೊಡೋದು ನಾವು ಕೊಟ್ಟಿವಿ. ಅವ್ರು ಎಷ್ಟು ನಿರ್ಲಜ್ಜಿದ್ದಾರೆ ನೋಡ್ರಿ. ನಾವು ಅಕ್ಕಿ ಕೊಟ್ಟು ಅವರ ಅನ್ನಭಾಗ್ಯದ ಅಕ್ಕಿಲಿ ನಾವು ಅಕ್ಷತೆ ಮಾಡೀವಿ ಅಂತ ಹೇಳ್ಯಾರಮ್ಮ. ಅಕ್ಷತೆ ಮಾಡಿದವ್ರು ಬೇರೆದವ್ರು ಬಿಡ್ರಿ, BJPಯವರು ಅಂತವ್ರು ಹೇಳ್ಯಾರ, ನಾವು ಮಾಡಿಲ್ಲ ಅಕ್ಷತೆ. ಒಂದು ಕಾಳು ಅಕ್ಕಿ ಕೊಟ್ಟಿಲ್ರಿ, ನಾಚಿಕೆ ಮಾನ ಮರ್ಯಾದದೇನು ಅವ್ರಿಗೆ? ಮತ್ತು ಇವ್ರು ರಾಮ ಇಲ್ಲ ಅಂತ ಇವ್ರು ಹೇಳಿದ್ದಿಲ್ಲ.
ರಾಮ್ ಕಾಲ್ಪನಿಕ ಅಂತೇಳಿ ಇಮ್ಯಾಜಿನರಿ ಅಂತ ಹೇಳಿದ್ದಿಲ್ಲ. ಮತ್ತು ಬಾಬ್ರಿ ಮಸೀದಿಯನ್ನು ಅಲ್ಲೇ ಸ್ಥಾಪನೆ ಮಾಡ್ತೀನಿ ಇವತ್ತಿಗೂ ಚಿದಂಬರಂ ಭಾಷಣ ಮಾಡ್ತಾರೆ. ಚಿದಂಬರಂ ಮೇಲೆ ನೀವು ಆಕ್ಷನ್ ತೊಗೊಂಡ್ರಿ. ಶಾಬಾನು ಕೇಸ್ದಾಗ ಯಾರು ಇದು ಮಾಡಿದ್ರು? ಕಾಂಗ್ರೆಸ್ ತಾಲಿಬಾನ್ ಆಡಳಿತ ನಡೆಸ್ತಾ ಇದೆ, ಹಿಂದೂ ನಡೆಸೋದು ಇವತ್ತು ನಡೆಸ್ತಾ ಇದೆ ಅವ್ರು ಅಪೀಸ್ಮೆಂಟ್.
ಅಲ್ಲ ಸರ್, ಮತ್ತೆ ಅಲ್ಲ, ಕಾಂಗ್ರೆಸ್ ಇವತ್ತು ಒಂದು ಟ್ವೀಟ್ ಮಾಡ್ಯಾರ, ರಾಮ ಮಂದಿರ ಶಿಲಾನ್ಯಾಸ ಮಾಡಿದ್ದ ರಾಜೀವ್ ಗಾಂಧಿ ಅಂತ.
ನೋಡ್ರಿ, ಗೋಲಿಬಾರ್ ಯಾರು ಮಾಡಿಸಿದ್ರು? ರಾಮ ಕಾಲ್ಪನಿಕ ಅಂತ ಅಫಿಡವಿಟ್ ಯಾರು ಕೊಟ್ಟರು? ರಾಮ ಅಲ್ಲೇ ಅದೇ ಜಾಗದಾಗ ಹುಟ್ಟಿದಂತ ಗ್ಯಾರಂಟಿ ಏನಂತ ಪ್ರಶ್ನೆ ಕೇಳಿದವರು ಯಾರು? ಸುಪ್ರೀಂ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು ಕಪಿಲ್ ಸಿಬಲ್ ಅವರು, ಭಾರತ ಸರ್ಕಾರದ ಮಂತ್ರಿ UPA ಕಾಲದೊಳಗ. ಅವರು ಸುಪ್ರೀಂ ಕೋರ್ಟ್ಗೆ ಏನು ಹೇಳಿದ್ರು? ಯಾವುದೇ ಕಾರಣಕ್ಕೂ ಇದ್ರ ತೀರ್ಪು ಕೊಡಬೇಡ್ರಿ, ತೀರ್ಪು ಕೊಟ್ರಿ ಅಂತಂದ್ರೆ ಗದ್ದಲ ಆಗ್ತದೆ, ತೀರ್ಪು ಕೊಟ್ರೆ ರಾಮ ಮಂದಿರ ಆಗ್ತದೆ ಹೇಳೋರು ನೀವು, ಹೌದಲ್ಲ? ಈಗ ನಿಮ್ಗೆ ರಾಮ ನೆನಪಾಗ್ಯಾನ? ಯಾಕಂದ್ರೆ ನೋಡ್ರಿ, ಒಂದಂತೂ BJP ಮತ್ತು ಹಿಂದೂ ಸಂಘಟನೆಗಳ ಒಟ್ಟು ಹೋರಾಟದ ಪರಿಣಾಮ ಕಾಂಗ್ರೆಸ್ ಪಾರ್ಟಿನೂ ನಾವು ಹಿಂದೂ ಪರ, ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ಕೊಬೇಕಾಗಿತ್ತು. ಇಲ್ಲ ಅಂತಂದ್ರೆ ಮೊದಲು ಎಂದೂ ಇಷ್ಟು ಮೊದಲ ಒಂದ ಕಡೆ ಈಗ ಬ್ಯಾಲೆನ್ಸರೇ ಮಾಡ್ಬೇಕಂತ ಅನ್ಸೋದು. ಇದು ಇವತ್ತು ನಮ್ಮ ಹೋರಾಟದ ಫಲ ಇದು.
ಸರ್, ಅವರು ಇನ್ನೂ ಒಂದು ಲೆವೆಲ್ಗೆ ಹೋಗಿ ಹೇಳ್ತಾರ, ರಾಮನ್ನ ಹಳ್ಳಿ ಹಳ್ಳಿಗೆ ಮನೆ ಮನೆಗೆ ತಲುಪಿಸಿದ ಟಿವಿ ಮೂಲಕ ಕಾಂಗ್ರೆಸ್ ಗೌರ್ಮೆಂಟ್.
ಯಾರು?
ರಾಮಾಯಣ ಸೀರಿಯಲ್.
ಅಲ್ಲಲ್ಲ, ಅವರು ಇದನ್ನು ಪುಣ್ಯಾಕಿದು ಹೇಳಿಲ್ಲ. ನಮ್ಮ ಕಾಲದಾಗ ಅದು ರಾಮಾಯಣ ಸೀರಿಯಲ್ ಬಂತು, ಅದಕ್ಕೆ ರಾಮ ಮಂದಿರ ಆತಂತ ಹೇಳಿಲ್ಲ ಪುಣ್ಯ ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.